ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ ನಾಲ್ಕೇ ನಾಲ್ಕು ದಿನಗಳ ಹಿಂದೆ ತಮ್ಮೆದುರಿಗೆ ಒಂದು ವಿಷಯವನ್ನು ಪ್ರಸ್ತುತಪಡಿಸಿದ್ದೆ. ಏನಂತ? ಇನ್ನು ಶುರುವಾಗಲಿದೆ ಸಮೀಕ್ಷೆಗಳ ಭರಾಟೆ, ಸಮೀಕ್ಷೆಗಳ ಸುಗ್ಗಿ. ಒಬ್ಬರ ಹಿಂದೆ ಒಬ್ಬರು, ಒಬ್ಬರ ಹಿಂದೆ ಒಬ್ಬರು ಸಮೀಕ್ಷೆ ಮಾಡಿದ್ದೀವಿ ದೇಶಾದ್ಯಂತ. ಇವ್ರಿಗೆ ಎಷ್ಟು ಸೀಟ್ ಬರುತ್ತೆ, ಅವ್ರಿಗೆ ಎಷ್ಟು ಸೀಟ್ ಬರುತ್ತೆ. ಭವಿಷ್ಯ ನುಡಿಯೋದ್ರಲ್ಲಿ ಒಬ್ಬರಿಗಿಂತ ಒಬ್ಬರು ನಿಷ್ಣಾತರು, ನಿಸ್ಸೀಮರು ಮತ್ತು ಇವರಿಗಿಂತ ಪಕ್ಕಾ ನಿಖರವಾದ ಲೆಕ್ಕಾಚಾರ ಬೇರೆ ಯಾರೂ ಕೊಡೋದಿಲ್ಲ ಅಂತ ತಮಗೆ ತಾವೇ ಸ್ವಯಂ ಘೋಷಣೆ ಮಾಡ್ಕೊಂಡು ಬರುವಂಥ ಎಲ್ಲ ಚಾನಲ್ಗಳು. ಇದರ ಮಧ್ಯೆ ಸ್ಟ್ರಾಟಜಿ ಮಾಡಲಿಕ್ಕೆ ಓಡಾಡ್ತಾ ಇರುವಂಥ ಛದ್ಮವೇಷಿಗಳು. ನಿಮ್ಗೆ ಈಗಾಗಲೇ ಹೇಳಿದ್ದೇನೆ ಅವ್ರ ಬಗ್ಗೆ. ಮೊದಲನೇ ಹೆಸರು ಈ ಸಮೀಕ್ಷೆ ಯಾರ್ದು ಬಂದಿರೋದು? ಟೈಮ್ಸ್ ನೌನವರು ಬಿಟ್ಟಿದ್ದಾರೆ. ನಾನು ಇಂಡಿಯಾ ಟುಡೇ ಬರ್ತದೆ ಅಂತ ಮಾಡಿದ್ದೆ. ಯಾಕೆಂದರೆ ಫೆಬ್ರವರಿ ಮೊದಲ ವಾರದಲ್ಲಿ moodofthenation ಅಂತ ಅವರೊಂದು ಸಮೀಕ್ಷೆಯನ್ನು ಬಿಡುಗಡೆ ಮಾಡ್ತಾರೆ. ಅದರಲ್ಲಿ ಈ ಕ್ಷಣದಲ್ಲಿ ಭಾರತ ದೇಶದಲ್ಲಿ ಚುನಾವಣೆ ನಡೆದರೆ ಯಾರಿಗೆ ಎಷ್ಟು ಸ್ಥಾನಗಳು ಲಭ್ಯ ಆಗ್ತವೆ ಅಂತ ವರ್ಷಕ್ಕೆ 2 ಸಲ ಮಾಡುವಂಥದ್ದು ಅತಿ ಹೆಚ್ಚು ಜನಪ್ರಿಯಗೊಳ್ಳುವಂಥದ್ದು. ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ಯಾವುದೇ ಚಾನಲ್ ಆಗಲಿ ಒಂದು ಕಂಪನಿಗೆ ಔಟ್ಸೋರ್ಸ್ ಮಾಡ್ತಾರೆ, ಸಮೀಕ್ಷೆ ಮಾಡಿಕೊಡಿ ನಮಗೆ ಇದ್ರ ಬಗ್ಗೆ ಅಂತ. ಅದ್ರ ಮೇಲೆ 2 ದಿವಸ 3 ದಿವಸ ಚರ್ಚೆ ಮಾಡಲಿಕ್ಕೆ ಇವರಿಗೆ ಆಹಾರ ಸಿಗುತ್ತೆ. ಮೂರನೇದ್ದು ಸ್ಪಾನ್ಸರರ್ ಸಿಗ್ತಾರೆ. ನಾಲ್ಕನೇದ್ದು ಬೇರೆ ಎಲ್ಲ ಚಾನಲ್ನವರು ಇದನ್ನು ಈ ಬಂದಿರೋ ವರದಿಯನ್ನು ಬೇರೆ ಬೇರೆಯವರು ಅದನ್ನು ಮತ್ತೆ ಮತ್ತೆ ತೋರಿಸ್ತಾ ಇರ್ತಾರೆ. ಉಳಿದ ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲಿ ಬರೋದ್ರಿಂದ ಚಾನಲ್ನ ವೇಟೇಜ್ ಜಾಸ್ತಿ ಆಗುತ್ತೆ, TRP ಜಾಸ್ತಿ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಸಮೀಕ್ಷೆಯನ್ನು ಮಾಡುವಂಥ ಒಂದು ಹೊಸ ಪರಂಪರೆ ಇತ್ತೀಚಿನ ವರ್ಷಗಳಲ್ಲಿ ಶುರುವಾಗಿರುವಂಥದ್ದು. ಈಗ ನಾನು ಮಾತಾಡ್ತಾ ಇರೋದು ಟೈಮ್ಸ್ ನೌನಲ್ಲಿ ಗುರುವಾರ ದಿವಸ ಬಂದಂಥ ವರದಿಯ ಬಗ್ಗೆ. ಏನು ಹೇಳುತ್ತೆ ಅದು ನೋಡ್ಕೊಂಬೋಣ. ನಮ್ಮ ಆಲೋಚನಾ ಶೈಲಿಯಿಂದ ಊಹೆ ಏನಿದೆ ಅದಕ್ಕೆ ಪೂರಕವಾಗಿದೆ, ವಿರುದ್ಧವಾಗಿದೆ ಅಂತ ತಾವು ಕಮೆಂಟ್ ಮಾಡಿ. ಮೊದಲನೇದಾಗಿ ಟೈಮ್ಸ್ನವ್ರು ಹೇಳ್ತಾರೆ, ಇವರು ETG ಅನ್ನುವಂಥ ಒಂದು ಕಂಪ್ನಿಗೆ ಔಟ್ಸೋರ್ಸ್ ಮಾಡಿದ್ರು, ಅವ್ರದ್ದೇ ಅದು, ಅವ್ರಿಗೆ ಮಾಡಲಿಕ್ಕೆ ಕೊಟ್ಟಿದ್ರು. ಅವರು ಸಮೀಕ್ಷೆಯನ್ನು ಮಾಡಿ ಒಂದು ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಫಲಿತಾಂಶ ಏನು ಹೇಳುತ್ತೆ? ಈ ಕ್ಷಣದಲ್ಲಿ ಚುನಾವಣೆ ಆದರೆ ಭಾರತ ದೇಶದಲ್ಲಿ NarendraModi ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ಶೇಕಡಾವಾರು 64ರಷ್ಟು ಜನ ಆಶಿಸುತ್ತಾರೆ. 64% ಆಫ್ the voters ಈ ದೇಶದ ಪ್ರಧಾನಮಂತ್ರಿ NarendraModi ಅವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತ ಆಶಿಸ್ತಾ ಇದ್ದಾರೆ. ಹಾಗಾದರೆ RahulGandhi ಅವ್ರ ಕತೆ ಏನು? ಯಾಕೆಂದರೆ ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಓಡಾಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟಿದೆ ಇದ್ರ ಜನರ ಅಭಿಪ್ರಾಯ ಅವ್ರ ಬಗ್ಗೆ? ಕೇವಲ 17% ಜನ RahulGandhi ಪ್ರಧಾನಮಂತ್ರಿ ಆಗಲಿ ಅಂತ ಆಶಿಸ್ತಾರೆ. ಇನ್ನು 19% ಯಾರಾದರೂ ಆಗಲಿ ಏನು ತೊಂದರೆ ಇಲ್ಲ, ನಮಗೆ ಯಾರು ಮಾಡಿದರೂ ಅಷ್ಟೇ ಅಂತ ತಟಸ್ಥವಾಗಿರುವಂಥವ್ರು 19%. ಅಲ್ಲಿಗೆ 64%ನಷ್ಟು NarendraModi ಅವರ ಬಗ್ಗೆ ಒಲವು ಈ ದೇಶದಲ್ಲಿದೆ. ಹಾಗಾದರೆ ಎಷ್ಟು ಸೀಟು ಬರ್ತವೆ? ಅದು ಭಾಳ ಮುಖ್ಯವಾದದ್ದಲ್ವಾ? ಸೀಟ್ ಎಷ್ಟು ಬರ್ತದೆ? BJP ಒಂದೇ, ಕೇವಲ BJP, NDA ಅಲ್ಲ, BJP ಒಂದೇ 323ರ ಆಸುಪಾಸಿನಲ್ಲಿ ಸೀಟುಗಳನ್ನು ಗಳಿಸುತ್ತೆ.
ನೋಡಿ ಹೇಗಿದೆ, ಕಳೆದ ಬಾರಿಗಿಂತ ಜಾಸ್ತಿ ತೋರಿಸ್ತಾ ಇರೋದು. ಆದರೆ Congress ಇನ ಕತೆ ಏನು ಅಂತ ಕೇಳಲೇಬೇಕಲ್ವಾ? Congress ಇನ ಕತೆ 52ರಿಂದ 70 ಸೀಟು ಬರುವ ಸಾಧ್ಯತೆ ಇದೆ. ಕಳೆದ ಬಾರಿ ಏನು ಬಂದಿತ್ತು? 53, ಅದರ ಆಸ್ಪಾಸ್ನಲ್ಲಿ ಬರುತ್ತೆ. ಹಾಗಾದರೆ ಅವರ ಅಲಯನ್ಸ್ ಇದೆಯಲ್ಲ, ಇಂಡಿಯಾ ಅಲಯನ್ಸ್ ಎನ್ನುವಂಥ ಝಟ್ಕಾ ಗಾಡಿ, ಆ ಝಟ್ಕಾ ಗಾಡಿ ಕಥೆಯನ್ನು Congress ಅನ್ನೂ ಸೇರಿಸಿಕೊಂಡು ಎಲ್ಲರೂ ಈಗಿರುವ ಹಾಗೆ ಒಟ್ಟಾಗಿಯೇ ಇದ್ದು ಮೈತ್ರಿಯನ್ನು ಮಾಡಿಕೊಂಡು ಅದರ ಮೂಲಕ ಚುನಾವಣೆ ಮಾಡಿದ್ದೇ ಆದರೆ, ಚುನಾವಣೆಗೆ ಹೋಗಿದ್ದೇ ಆದರೆ 163 ಸ್ಥಾನಗಳು ಇವರಿಗೆ ಬರಲಿವೆ. ಎಲ್ಲಿಂದ ಎಲ್ಲಿಗ್ರಿ ಸಂಖ್ಯೆ? BJP ಒಂದೇ 323 ತಗೊಳ್ಳುವಾಗ ಅದರ ಅರ್ಧದಷ್ಟು ಇವರು ಎಲ್ಲರೂ ಸೇರಿದರೂ ಬರಲ್ಲ ಅಂತ. ಇನ್ನು ಯಾವ ಮಟ್ಟಿನ ವಿರೋಧ ಪಕ್ಷ? ಮೊನ್ನೆ NarendraModi ಅವರು ಒಂದು ಮಾತು ಹೇಳಿದರು, ಎಲ್ಲರೂ ಪ್ರತಿ ಸಲ ಸಂಸತ್ ಅಧಿವೇಶನ ನಡೆಯುವಾಗ ಒಂದು ವಿಚಾರ ಇಟ್ಕೊಳ್ಳೋದು, ಸಭಾತ್ಯಾಗ ಮಾಡೋದು, ವಿಚಾರ ಇಟ್ಕೊಳ್ಳೋದು, ಸಭಾತ್ಯಾಗ ಮಾಡೋದು. ಒಂದು ಸಲ ಪೆಗಸಿಸ್ ಅಂತಾರೆ, ಮತ್ತೊಂದು ಸಲ ಅಡಾನಿ ಅಂಬಾನಿ ಅಂತಾರೆ. ಪ್ರತಿ ಸಲ ಒಂದೊಂದು ಹೆಸರು ಹೇಳ್ಕೊಂಡು ಇವರು ಬೈಕಾಟ್ ಮಾಡೋದು, ಕಾರಣವೇ ಇದೆ, ನಿಷ್ಕಾರಣವಾಗಿ ಸಭೆ ಸಂಸತ್ ನಡೀಲಾರ್ದಾಗಿ ಮಾಡೋದು. ಅವಾಗ NarendraModi ಕೊನೆಗೆ ಕಟ್ಟ ಕಡೆಯ ಮೊನ್ನೆಯ ಅಧಿವೇಶನದಲ್ಲಿ ಒಂದು ಮಾತು ಹೇಳ್ತಾರೆ, ನೀವು ಇದೇ ರೀತಿ ಮಾಡ್ಕೊಂಡು ಹೋಗ್ಬಿಟ್ರೆ ಮುಂದೆ ಸಂಸತ್ತಿನಲ್ಲಿ ವಿಪಕ್ಷಗಳಿಲ್ಲದ ಸಂಸತ್ತಾಗ್ಬಿಡತ್ತೆ. ಎಲ್ಲ ಈ ವಿಪಕ್ಷಗಳು ಕುರ್ಚಿಗಳಿದಾವಲ್ಲ, ಅಲ್ಲೆಲ್ಲ ಆಡಳಿತ ಪಕ್ಷದವ್ರು ಇರ್ತಾರೆ, ಅಷ್ಟು ಜನ ಆಯ್ಕೆಯಾಗಿ ಬಂದ್ಬಿಡ್ತಾರೆ, ಚುನಾಯಿತರಾಗಿ ಬಂದ್ಬಿಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮೋಸ್ಟ್ಲಿ ಮೇಲ್ಗಡೆ ಕೂತಂಥ ದೇವತೆಗಳು ತಥಾಸ್ತು ಅಂದರು ಅಂತ ಭಾವಿಸ್ತೇನೆ. ಅಶ್ವಿನಿ ದೇವತೆಗಳು ಮೇಲಿಂದ ತಥಾಸ್ತು ತಥಾಸ್ತು ಅಂದ್ರು ಬಹುಶಃ ಅದೇ ರೀತಿಯಾದಂಥ ಸಮೀಕ್ಷೆ ಹೇಳ್ತಾ ಇರುವಂಥದ್ದು. ಹಾಗಾದರೆ ರಾಜ್ಯವಾರು ಹೇಗಿದೆ? ಕರ್ನಾಟಕದ ಫಸ್ಟ್ ನೋಡ್ಬಿಡ್ಬೇಕು, ನಮ್ದು ಹೆಂಗಿದೆ ಅಂತ ನೋಡ್ಬಿಡೋಣ. ಕರ್ನಾಟಕದಲ್ಲಿ ಒಟ್ಟು 28 ಸ್ಥಾನಗಳಿರೋದು. ಈಗ ಮೈತ್ರಿ ಇರೋದು JDS ಜೊತೆಗೆ. ನೋಡಿ, ರಾಜಕಾರಣದ ಸೊಬಗೇನು ಮತ್ತು ಅದರ ವೈಚಿತ್ರ್ಯ ಏನಪ್ಪ ಅಂದರೆ, ಎಷ್ಟು ವಿರೋಧಾಭಾಸದಿಂದ ಕೂಡಿರುತ್ತೆ ಅಂದರೆ, ಇವತ್ತು ದೇವೇಗೌಡರು ಇನ್ನಿಲ್ಲದ ಹಾಗೆ ಹಾಡಿ ಹೊಗಳ್ತಾ ಇದ್ದಾರೆ NarendraModi ಅವ್ರನ್ನ, ಇವ್ರಿಗಿಂತ ಒಳ್ಳೆಯ ಪ್ರಧಾನಮಂತ್ರಿ ಯಾರೂ ಇಲ್ಲವೇ ಇಲ್ಲ ಅಂತ. 10.5 ತಿಂಗಳು ಪ್ರೈಮ್ ಮಿನಿಸ್ಟರ್ ಆದಂಥವ್ರು ಅವರು. ಅವ್ರು ಹೇಳ್ತಾರೆ, ಇವರು NarendraModi ಪ್ರಧಾನಮಂತ್ರಿ ಆಗಬೇಕು ಅಂತಂತ ಅವ್ರ ಅಭ್ಯರ್ಥಿ ಆದ ಸಂದರ್ಭದಲ್ಲಿ NarendraModi ಏನಾದರೂ ಪ್ರಧಾನಮಂತ್ರಿ ಆದರೆ ನಾನು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದಂಥ ಮನುಷ್ಯ ಅವರು ದೇವೇಗೌಡರು. ಈಗ ಅದೇ ದೇವೇಗೌಡರು ಅದೇ NarendraModi ಅವ್ರ ಜೊತೆ ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ, ಚುನಾವಣೆಗೆ ಸೆಣಸಲಿದ್ದಾರೆ. ನಾನು ನಿನ್ನೆ ಒಂದು ಮಾತನ್ನು ಹೇಳಿದ್ದೆ, ಏನಂತ, ಎರಡು ರಾಜಕಾರಣ ಇದೆ ಅಂತ. ಒಂದು ಸಿದ್ಧಾಂತದ ರಾಜಕಾರಣ, ಇನ್ನೊಂದು ವ್ಯಾವಹಾರಿಕ ರಾಜಕಾರಣ. NarendraModi ಯಾವ ಸಂದರ್ಭದಲ್ಲಿ ಯಾವುದನ್ನು ಮಾಡಬೇಕು ಅಂತ ತುಂಬ ಚೆನ್ನಾಗಿ ಬಲ್ಲಂಥ ವ್ಯಕ್ತಿ, ನಿಖರವಾದಂಥ ದೃಷ್ಟಿಕೋನ ಇರುವಂಥ ವ್ಯಕ್ತಿ ಅವರು ಮತ್ತು ಅಮಿತ್ ಶಾ ಅವರು. ನೋಡಿ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಮತ್ತು ಜಾತಿ ಲೆಕ್ಕಾಚಾರದಲ್ಲಿ ನಡೆಯುತ್ತೆ ಚುನಾವಣೆ ಅಂಥೇಳಿ JDS ಸಂಪೂರ್ಣವಾಗಿ ಮಟಾಶಾಗಿರುವಂಥ ಸಂದರ್ಭದಲ್ಲಿ ಅದರ ಕೈ ಹಿಡಿದು ಎತ್ತುವಂಥ ಕೆಲಸ ಮಾಡಿದ್ದಾರೆ. ಇಲ್ಲದೆ ಹೋದರೆ ಅವರು ಎಲ್ಲಿ ಚುನಾವಣೆಯಲ್ಲಿ ಸೆಣಸ್ಲಿಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ. ಇಡೀ ಕರ್ನಾಟಕದ ಎಲ್ಲ ಕಡೆ ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಅವ್ರ ಹತ್ರ ಕ್ಯಾಂಡಿಡೇಟ್ಗಳು ಇಲ್ಲ. ನಿಂತರೂ ಅವ್ರು ಯಾರು ಠೇವಣಿ ಕೂಡ ಪಡೆಯುವಂಥ ಸಾಧ್ಯತೆ ತುಂಬ ಕಡಿಮೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದಿಷ್ಟು ಇದೀವಿ ನಾವು ಅಂತ ಹೇಳ್ಬೋದು ಬಿಟ್ಟರೆ, ಒಂದೆರಡು ಸ್ಥಾನಗಳನ್ನು ಗಳಿಸ್ಬೋದು ಬಿಟ್ಟರೆ ದೊಡ್ಡ ಮಟ್ಟದ ವ್ಯತ್ಯಾಸ ಮಾಡಲಾರರು. ಆದರೆ ಓಟ್ಗಳನ್ನು ಒಡೆಯಬಲ್ಲರು ಅನ್ನೋದು NarendraModi ಗೊತ್ತಿದೆ. ಅದಕ್ಕೆ ಏನು ಮಾಡಿದ್ರು, JDS ಜೊತೆ ಮೈತ್ರಿ ಆದಮೇಲೆ ಹಾಗಾದರೆ 28 ಸೀಟುಗಳಲ್ಲಿ ಎಷ್ಟು ಬರುತ್ತೆ? ಇಬ್ಬರು ಸೇರಿ, BJP JDS ಸೇರಿ 20ರಿಂದ 22 ಸೀಟುಗಳು ಬರ್ತವೆ. ಹಂಗಾರೆ ಈ Siddaramaiah and DK Shivakumar gang ಇವ್ರ ಕತೆ ಏನು? 5 ಸೀಟುಗಳು ಬಂದರೆ ಹೆಚ್ಚು. ಆ ರೀತಿಯಾದಂಥ ಸಮೀಕ್ಷೆ, ಆ ರೀತಿಯಾದಂಥ ವರದಿಯನ್ನು ಕೊಟ್ಟಿದೆ. ಇನ್ನು ಅತಿ ದೊಡ್ಡದಾದಂಥದ್ದು ಯಾವುದು ಈಗ ಸದ್ಯಕ್ಕಿರೋದು? UttarPradesh. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. 80ರಲ್ಲಿ 72 ಸ್ಥಾನಗಳು BJPಗೆ ಅಲ್ಲಿ ಬರ್ತಾವಂತ ಹೇಳಾಗ್ತದೆ ಇಂಡಿಯಾ ಅಲಯನ್ಸ್ಗೆ. ನಿಮಗೆ ಗೊತ್ತು, RLD ಕೂಡ, JayantChowdhary ಕೂಡ ಸೇರ್ಕೊಂಡ್ಬಿಟ್ರು ಭಾರತೀಯ ಜನತಾ ಪಕ್ಷದ ಜೊತೆ. ಜಾಟ್ ಮತಗಳನ್ನು ಅತ್ಯಂತ ಚೆನ್ನಾಗಿ ಸೆಳೆಯಬಲ್ಲಂಥ ವ್ಯಕ್ತಿ, ಅಜಿತ್ ಸಿಂಗ್ನ ಪುತ್ರ ಚರಣ್ ಸಿಂಗ್ ಅವರ ಮೊಮ್ಮಗ, ವಂಶ ಪಾರಂಪರ್ಯದ ರಾಜಕಾರಣ, ಪಿತ್ರಾರ್ಜಿತ ಆಸ್ತಿ ಇವರಿಗೆ, ಅವ್ರನ್ನ ಸೇರಿಸ್ಕೊಂಡಿದೆ BJP. ಯಾಕೆ? UttarPradesh ದ ಒಂದು ಭಾಗದಲ್ಲಿ ಜಾಟ್ ಮತದಾರರ ಓಲೈಕೆ ಮಾಡುವುದರಲ್ಲಿ RLD ಯಶಸ್ವಿ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ನಿರೀಕ್ಷೆ ಮಾಡಿದ್ದಕ್ಕಿಂತ ಜಾಸ್ತಿ ಸೀಟುಗಳು ಬರ್ತವೆ ಈ ಸಲ ಅಂತ. ಆದರೆ 80ಕ್ಕೆ 80 ತಗೋಬೇಕು ಅಂತ ಓಡಾಡ್ತಾ ಇದ್ದಾರೆ NarendraModi ಮತ್ತು ಅಮಿತ್ ಶಾ. ಏನಾಗುತ್ತೆ ಕಾದ್ ನೋಡೋಣ. ಇನ್ನು ಮಹಾರಾಷ್ಟ್ರದ ಕತೆ ಹೇಳಲೇಬೇಕು. ಮಹಾರಾಷ್ಟ್ರದ ಬಗ್ಗೆ ನಿನ್ನೆ ಈಗಾಗಲೇ ಮಾತಾಡಿದ್ದೆ ನಾನು. SharadPawar ಅವರು ಹಾಸಿಗೆ ಹೊದ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ. ಹೇಳಲಿಕ್ಕೆ ಸಾಧ್ಯ ಆಗಲಾರದ ಸ್ಥಿತಿಗೆ ಅವರನ್ನು NarendraModi, ಅಮಿತ್ ಶಾ ತಳ್ಳಿದ್ದಾರೆ. ಯಾವ ಔಷಧಿ ಕೊಟ್ಟರು ನಾಟೋದಿಲ್ಲ, ಯಾವ ರಾಮಬಾಣನೂ ಆಗೋದಿಲ್ಲ. ಚಾಣಕ್ಯ ಅಂತ ತಮಗೆ ತಾವೇ ಭಾವಿಸಿದ್ರು. ರಾತ್ರೋರಾತ್ರಿ ಅಧಿಕಾರವನ್ನು ಮಾಡಲಿಕ್ಕೆ ಅಜಿತ್ ಪವಾರ್ನ ಕಳಿಸಿ ಮಾರನೇ ದಿವಸ ವಿಡ್ರಾ ಮಾಡಿಸಿ ಅವಮಾನ ಮಾಡಿದರು ರಾಷ್ಟ್ರಮಟ್ಟದಲ್ಲಿ. ಈಗ ಅವ್ರ ಕೈಯಲ್ಲಿ ಪಕ್ಷವೂ ಇಲ್ಲ, ಚಿಹ್ನೆಯೂ ಇಲ್ಲ, ಸಮಯವೂ ಅವ್ರ ಜೊತೆ ಇಲ್ಲ. ಆ ಸಂದರ್ಭದಲ್ಲಿ ಒಂದು ಕಡೆ ಪಿತ್ರಾರ್ಜಿತ ಆಸ್ತಿಯಾದಂಥ ಉದ್ಧವ್ ಠಾಕ್ರೆ, ಮತ್ತೊಂದು ಕಡೆ ಅಸ್ತಿತ್ವ ಇಲ್ಲದೆ SharadPawar, ಎರಡೂ ಪಕ್ಷಗಳು ಹೇಳ ಹೆಸರಿಲ್ಲದೆ ಮಾಯವಾದ ಸಂದರ್ಭದಲ್ಲಿ 80ರಿಂದ 85% ಸ್ಥಾನಗಳನ್ನು ಮಹಾರಾಷ್ಟ್ರದಲ್ಲಿ BJP ಒಕ್ಕೂಟ, NDA ಒಕ್ಕೂಟ ಪಡೆಯುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಈ ಟೈಮ್ಸ್ ನಾವು ಮಾಡ್ತಾ ಇದೆ. ಅದಲ್ಲದೆ ತೆಲಂಗಾಣದಲ್ಲಿ ಇವ್ರದ್ದು ಅಸ್ತಿತ್ವವೇ ಇಲ್ಲ, BJP 3ರಿಂದ 5 ಸ್ಥಾನ ಪಡೆಯುತ್ತೆ. ಆಮೇಲೆ ತಮಿಳುನಾಡಿನಲ್ಲಿ 1 ಅಥವಾ 2 ಸ್ಥಾನ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಈ ರೀತಿಯಾದಂಥ ವರದಿಯನ್ನು ಕೊಟ್ಟಿದೆ. ಒಟ್ಟಿನಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ NarendraModi ಅವರೇ ಪ್ರಧಾನಮಂತ್ರಿ ಆಗಬೇಕು ಅಂತ ಈ ದೇಶದ ಜನ ಆಶಿಸಿದ್ದಾರೆ. ಹಾಗಾದರೆ ಯಾರು ನೋಡಿ ಮತ ಹಾಕ್ತಾ ಇದ್ದಾರೆ ಜನ ಅನ್ನುವಂಥ ಒಂದು ಸರ್ವೆ ಆಗುತ್ತೆ. ಆ ಸರ್ವೆ ಪ್ರಕಾರ ಹೇಳಲಾಗ್ತಾ ಇದೆ, MPಯ ಮುಖ ನೋಡಿ ಓಟು ಹಾಕುವವರು ಯಾರೂ ಇಲ್ಲ. ಹಾಗೆ MP ಏನು ಕೆಲಸ ಮಾಡಿದಾರೆ ಓಟ್ ಹಾಕುವವರ ಸಂಖ್ಯೆ ಕೇವಲ ಮತ್ತು ಕೇವಲ 8%. ಉಳಿದವರೆಲ್ಲ NarendraModi ಅವರು ರಾಷ್ಟ್ರದಲ್ಲಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಅವರ ಯೋಜನೆಗಳು ಚೆನ್ನಾಗಿದ್ದಾವೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಮತ ಹಾಕ್ತೀವಿ BJPಗೆ ಅಂತ ಎಲ್ಲರೂ ಹೇಳಿದ್ದಾರೆ ಅಂತ. ಯಾರನ್ನೋ ಕೇಳಿದ್ರೋ ನನಗಂತೂ ಗೊತ್ತಿಲ್ಲ, ಆದರೆ ಕೊಟ್ಟಿರೋ ವರದಿ ಯಾಕೋ ಸತ್ಯಕ್ಕೆ ಹತ್ತಿರವಾಗಿದೆ ಅಂತ ಅನಿಸ್ತಾ ಇದೆ. ಮತ್ತೆ ಹೊಸ ಸಮೀಕ್ಷೆ ಬಂದಾಗ ಮತ್ತೆ ತಮ್ಮ ಜೊತೆ ಮಾತಾಡ್ತೇನೆ. ಅದನ್ನು ಬಿಟ್ಟು ನಾವು ನೀವು ನಿರಂತರವಾಗಿ ಡೈಲಾಗ್ನಲ್ಲಿ ಇದ್ದೇ ಇರ್ತೀವಿ, ಸಂವಾದ ಮಾಡಿಕೊಂಡು ಯಾರು ಬರ್ಬೋದು ಯಾರು ಬರಲಾರರು ಅನ್ನೋದನ್ನು ಯಾವುದೋ ದುಡ್ಡು ಕೊಟ್ಟು ಕೋಟ್ಯಾಂತರ ರೂಪಾಯಿ ಕೊಟ್ಟು ನಾವು ಸಮೀಕ್ಷೆ ಮಾಡಬೇಕಾಗಿಲ್ಲ. ನಮ್ಮ ಆತ್ಮಸಾಕ್ಷಿ, ನಮ್ಮ ಮನಸ್ಸು ನಮ್ಗೆ ಹೇಳುತ್ತೆ ಏನಾಗತ್ತೆ ಈ ಸಲ ಚುನಾವಣೆ ಅಂತ. ನಮಗಿಂತ ಯೋಚನೆ ಮಾಡುವಂಥವ್ರು, ಊಹೆ ಮಾಡುವಂಥವ್ರು ಬೇರೆ ಯಾರು ಇರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ತಮಗೇನು ಅನ್ಸತ್ತೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಶೇರ್ ಮಾಡಿ ಮರಿಬೇಡಿ, ಕಮೆಂಟ್ ಹಾಕೋದು ಮರಿಬೇಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.